ಉಗುರುಗಳನ್ನು ಮತ್ತು ಕೂದಲುಗಳನ್ನು ಕತ್ತರಿಸುವುದು ಆರೋಗ್ಯಕರವಾದ ಅಭ್ಯಾಸ. ಬೆರಳು ಹಾಗೂ ಉಗುರಿನ ಸಂದಿಯಲ್ಲಿ ಸಿಲುಕಿಕೊಳ್ಳುವ ಕೊಳಕು ಮತ್ತು ಸೂಕ್ಷ್ಮ ಜೀವಿಗಳು ಸಂಗ್ರಹವಾಗುವುದನ್ನು ಸುಲಭವಾಗಿ ತಡೆಗಟ್ಟಬಹುದು. ಆದರೆ ಅದೇ ಕೂದಲು ಹಾಗೂ ಉಗುರುಗಳನ್ನು ಕತ್ತರಿಸುವಾಗ ಕೆಲವು ಸಂಗತಿಯನ್ನು ಅರಿತಿರಬೇಕು. ಹಿಂದೂ ನಂಬಿಕೆ ಹಾಗೂ ಕೆಲವು ಸಂಪ್ರದಾಯಗಳ ಪ್ರಕಾರ ಉಗುರು ಮತ್ತು ಕೂದಲುಗಳನ್ನು ಎಲ್ಲ ಸಮಯದಲ್ಲಿಯೂ ಮಾಡಬಾರದು. ಅದು ವ್ಯಕ್ತಿಗೆ ನಕಾರಾತ್ಮಕ ಫಲವನ್ನು ನೀಡುವುದು ಎಂದು ಹೇಳಲಾಗುವುದು. ಅದರಲ್ಲೂ ಶುಭಕರವಾದ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ಕೆಲವು ತಿಥಿಗಳಲ್ಲಿ, ವಿಶೇಷವಾದ ವಾರಗಳಲ್ಲಿ, ದಿನದ ಎಲ್ಲ ಸಮಯದಲ್ಲಿ ಉಗುರು ಕತ್ತರಿಸುವುದು, ಗಡ್ಡ ಮಾಡಿಕೊಳ್ಳುವುದು, ಕೂದಲನ್ನು ಕತ್ತರಿಸಿಕೊಳ್ಳುವ ಕೆಲಸಗಳನ್ನು ಮಾಡಬಾರದು. ಅದು ಅಪಶಕುನದ ಸಂಕೇತ. ಶುಭ ಸಂದರ್ಭದಲ್ಲಿ ಮತ್ತು ನಿಷೇಧಿತ ಸಮಯದಲ್ಲಿ ಹೀಗೆ ಮಾಡಿದರೆ ಅಪಶಕುನ ಉಂಟಾಗುವುದು, ಭವಿಷ್ಯದಲ್ಲಿ ನಕಾರಾತ್ಮಕ ಸಂಗತಿ ಉದ್ಭವಿಸುವುದು ಎಂದು ಹೇಳಲಾಗುವುದು. ಹಿಂದೂ ಪಂಚಾಂಗದ ಪ್ರಕಾರ ವಾರದ 7 ದಿನಗಳು ವಿಶೇಷವಾದ ಮಹತ್ವವನ್ನು ಹಾಗೂ ಹಿನ್ನೆಲೆಯನ್ನು ಪಡೆದುಕೊಂಡಿವೆ. ಪ್ರತಿಯೊಂದು ದಿನವೂ ಒಂದೊಂದು ದೇವತೆಗಳಿಗೆ ಹಾಗೂ ಗ್ರಹಗಳಿಗೆ ಮೀಸಲಾದ ದಿನಗಳಾಗಿವೆ. ಹಾಗಾಗಿ ಆಯಾ ದಿನಗಳಿಗೆ ಸಂಬಂಧಿಸಿದ ದೇವತೆಗಳಿಗೆ ಹಾಗೂ ಗ್ರಹಗಳ ಸಂತೋಷಕ್ಕೆ ಕಾರಣವಾಗುವ ಕೆಲಸವನ್ನು ಕೈಗೊಳ್ಳಬೇಕು. ಅನುಚಿತವಾದ ಕ್ರಮಗಳನ್ನು ಕೈಗೊಂಡರೆ ಅದು ದೇವರ ಕೋಪಕ್ಕೆ ಕಾರಣವಾಗಬಹುದು. ಹಾಗಾಗಿ ಉಗುರು ಮತ್ತು ಕೂದಲನ್ನು ಯಾವ ವಾರ ಕತ್ತರಿಸಿದರೆ ಎಂತಹ ಪರಿಣಾಮ ಉಂಟಾಗುವುದು ಎನ್ನುವುದನ್ನು ಸಂಪೂರ್ಣವಾಗಿ ತಿಳಿಯೋಣ. ಹಿಂದೂ ಧರ್ಮದ ಪ್ರಕಾರ ಸೋಮವಾರವನ್ನು ಶಿವನಿಗೆ ಹಾಗೂ ಚಂದ್ರನಿಗೆ ಅರ್ಪಿತವಾದ ದಿನ ಎಂದು ಪರಿಗಣಿಸಲಾಗುವುದು. ಚಂದ್ರನು ಮನುಷ್ಯನ ಮನಸ್ಸಿನ ಮೇಲೆ ನೇರವಾದ ಪರಿಣಾಮವನ್ನು ಬೀರುತ್ತಾನೆ. ಹಾಗಾಗಿ ಸೋಮವಾರದಂದು ಉಗುರು ಮತ್ತು ಕೂದಲನ್ನು ಕತ್ತರಿಸಬಾರದು. ಅದು ಅತ್ಯಂತ ದುರುದ್ದೇಶದಿಂದ ಕೂಡಿರುವ ಅನುಚಿತ ಕ್ರಮವಾಗಿರುತ್ತದೆ. ಇದರ ಪರಿಣಾಮವಾಗಿ ವ್ಯಕ್ತಿಯ ಮಾನಸಿಕ ಆರೋಗ್ಯವು ಹದಗೆಡುವುದು. ಜೊತೆಗೆ ತೀವ್ರವಾದ ನಕಾರಾತ್ಮಕ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗಬಹುದು. ಮಂಗಳವಾರವು ದೇವಿ ಹಾಗೂ ಗಣೇಶನಿಗೆ ಮೀಸಲಾದ ವಾರ. ಇದನ್ನು ಮಂಗಳ ಗ್ರಹಕ್ಕೂ ಹೋಲಿಸಲಾಗುವುದು. ಮಂಗಳ ರೂಪಿಣಿಯಾದ ದೇವಿಯ ದಿನದಂದು ಸೌಂದರ್ಯದ ಸೂಚಕವಾದ ಕೂದಲನ್ನು ಕತ್ತರಿಸಬಾರದು. ಮಂಗಳವಾರದಂದು ಉಗುರು ಮತ್ತು ಕೂದಲನ್ನು ಕತ್ತರಿಸುವುದು ಅಮಂಗಳಕರ. ಈ ವಾರದಂದು ಕೂದಲನ್ನು ಕತ್ತರಿಸಿದರೆ ಸಂಗಾತಿಯ ಆಯುಷ್ಯ ಕಡಿಮೆಯಾಗುವುದು. ಜೊತೆಗೆ ಜೀವನದಲ್ಲಿ ಕಷ್ಟಗಳನ್ನು ಹೆಚ್ಚಾಗಿ ಎದುರಿಸಬೇಕಾಗಬಹುದು ಎಂದು ಹೇಳಲಾಗುವುದು. ಬುಧವಾರವು ಬುಧಗ್ರಹಕ್ಕೆ ಸಂಬಂಧಿಸಿದ ವಾರ. ಈ ವಾರವು ಉಗುರು ಮತ್ತು ಕೂದಲನ್ನು ಕತ್ತರಿಸಲು ಯೋಗ್ಯವಾದ ದಿನ ಎಂದು ಪರಿಗಣಿಸಲಾಗಿದೆ. ಈ ವಾರದಂದು ನಮ್ಮ ಶರೀರದ ಸ್ವಚ್ಛತೆ ಹಾಗೂ ಮನೆಯ ಶುದ್ಧೀಕರಣಗೊಳಿಸಿದರೆ ಲಕ್ಷ್ಮೀ ದೇವಿಯು ಆಶೀರ್ವದಿಸುವಳು ಎನ್ನುವ ನಂಬಿಕೆ ಇದೆ. ಜೊತೆಗೆ ಅಂತಹವರ ಮನೆಯಲ್ಲಿ ಲಕ್ಷ್ಮೀದೇವಿ ಸದಾ ನೆಲೆಸಿರುತ್ತಾಳೆ ಎಂದು ಹೇಳಲಾಗುವುದು.
ಗುರುವಾರವು ಭಗವಾನ್ ವಿಷ್ಣು ಮತ್ತು ಗುರುಗ್ರಹಕ್ಕೆ ಮೀಸಲಾದ ದಿನವಾಗಿರುತ್ತದೆ. ಈ ದಿನ ಅತ್ಯಂತ ಶುಭ ದಿನ ಎಂದು ಹೇಳುವರು. ಈ ವಾರದಂದು ಉಗುರು ಕತ್ತರಿಸುವುದು, ಗಡ್ಡ ಮತ್ತು ಕೂದಲನ್ನು ಕತ್ತರಿಸುವುದು ಮಾಡಿದರೆ ಲಕ್ಷ್ಮಿ ಮತ್ತು ವಿಷ್ಣು ದೇವರಿಗೆ ಅವಮಾನ ಮಾಡಿದ ಹಾಗೆ ಆಗುವುದು. ಇದರಿಂದ ದೇವರ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಜೊತೆಗೆ ವ್ಯಕ್ತಿ ಜೀವನದಲ್ಲಿ ಸಾಕಷ್ಟು ನೋವು ಹಾಗೂ ಅಡೆತಡೆಯನ್ನು ಎದುರಿಸಬೇಕಾಗಬಹುದು. ಶುಕ್ರವಾರವು ಅತ್ಯಂತ ಶ್ರೇಷ್ಠವಾದ ದಿನ. ಸುಮಂಗಳಿಯರು ಲಕ್ಷ್ಮೀ ದೇವಿಯ ಆರಾಧನೆ ಮಾಡಿ ಮನೆಗೆ ದೇವಿಯನ್ನು ಆಹ್ವಾನಿಸುತ್ತಾರೆ. ಈ ದಿನದಂದು ಉಗುರು ಮತ್ತು ಕೇಶರಾಶಿಯನ್ನು ಕತ್ತರಿಸಿಕೊಂಡರೆ ದೇವಿಗೆ ಅವಮಾನ ಮಾಡಿದಂತೆ. ಈ ಅನುಚಿತ ಕ್ರಮದಿಂದ ವ್ಯಕ್ತಿ ಜೀವನದಲ್ಲಿ ಯಶಸ್ಸು, ಹಣ ಮತ್ತು ನೆಮ್ಮದಿಯನ್ನು ಕಳೆದುಕೊಳ್ಳುವನು ಎಂದು ಹೇಳಲಾಗುವುದು. ಶನಿವಾರವು ಶನಿದೇವ ಹಾಗೂ ಶನಿಗ್ರಹಕ್ಕೆ ಮೀಸಲಾದ ದಿನ. ಈ ದಿನದಂದು ಉಗುರು ಮತ್ತು ಕೇಶರಾಶಿಯನ್ನು ಕತ್ತರಿಸುವುದು ಅತ್ಯಂತ ಅಸಹ್ಯಕಾರಕ ಮತ್ತು ಅಪಾಯಕಾರಿ ಎಂದು ಪರಿಗಣಿಸಲಾಗುತ್ತದೆ. ಹೀಗೆ ಮಾಡುವುದರಿಂದ ವ್ಯಕ್ತಿಯ ಆಪ್ತರು ಅಥವಾ ವ್ಯಕ್ತಿಯೇ ಅಕಾಲಿಕ ಮರಣ ಅಥವಾ ಹಠಾತ್ ರೋಗಗಳಿಗೆ ಒಳಗಾಗುವ ಸಾಧ್ಯತೆಗಳು ಹೆಚ್ಚೆಂದು ಹೇಳಲಾಗುವುದು. ಭಾನುವಾರವು ಸೂರ್ಯದೇವನಿಗೆ ಮೀಸಲಾದ ದಿನ. ಈ ದಿನದಂದು ಕೂದಲು ಮತ್ತು ಉಗುರುಗಳನ್ನು ಕತ್ತರಿಸಿದರೆ ಅದು ಅತ್ಯಂತ ಅಶುಭದ ದಿನ. ಭಾನುವಾರದಂದು ಉಗುರು ಮತ್ತು ಕೂದಲನ್ನು ಕತ್ತರಿಸಿಕೊಂಡರೆ ವ್ಯಕ್ತಿಯು ಸಂಪತ್ತು ಮತ್ತು ಮಾನಸಿಕ ಆರೋಗ್ಯವನ್ನು ಕಳೆದುಕೊಳ್ಳುವನು. ಇದು ಧರ್ಮದ ನಾಶವನ್ನು ಸೂಚಿಸುತ್ತದೆ. ವ್ಯಕ್ತಿಗೆ ಅತ್ಯಂತ ಅಪಾಯಕಾರಿ ಫಲಿತಾಂಶವನ್ನು ನೀಡುವುದು. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇದೇ ರೀತಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.